ಬರ್ತಾ ಇದೆ, ಬನ್ನಿ ನೋಡೋಣ. ಕೋಲ್ಕತ್ತಾದ ಸರ್ಕಾರಿ ಸ್ವಾಮ್ಯದ ಆರ್ಜಿಕರ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ತರಬೇತಿ ನಿರತ ವೈದ್ಯೆಯ ಅಮಾನುಷ ಅತ್ಯಾಚಾರ ಮತ್ತು ಹತ್ಯೆಯ ವಿರುದ್ಧ ಆಕ್ರೋಶ ತೀವ್ರವಾಗಿದೆ. ವೈದ್ಯರು ಆಸ್ಪತ್ರೆಯ ಸೇವೆಗಳನ್ನ ಪ್ರಮುಖವಾಗಿ ಸ್ಥಗಿತಗೊಳಿಸಿ ಪ್ರತಿಭಟನಾಕಾರರು ದೇಶಾದ್ಯಂತ ಶನಿವಾರ ಬೆಳಗ್ಗೆ 6 ಗಂಟೆಯಿಂದ ನಾಳೆ ಭಾನುವಾರ ಬೆಳಗ್ಗೆ 6 ಗಂಟೆಯವರೆಗೆ ಪ್ರತಿಭಟನೆ ಮತ್ತು ಮುಷ್ಕರ ನಡೆಸ್ತಾ ಇದ್ದಾರೆ. ಈ ಮುಷ್ಕರದ ಬಿಸಿ ಶಿವಮೊಗ್ಗಕ್ಕೂ ತಟ್ಟಿದೆ. ದೇಶದ ವೈದ್ಯಕೀಯ ಸಿಬ್ಬಂದಿಗಳ ಅತಿ ದೊಡ್ಡ ಸಂಘಟನೆಯಾದ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಇಂದು ಬೆಳಗ್ಗೆಯಿಂದ ರಾಷ್ಟ್ರವ್ಯಾಪಿ ಮುಷ್ಕರವನ್ನ ಘೋಷಿಸಿದೆ. ದೇಶದ ಅತಿ ದೊಡ್ಡ ಆಸ್ಪತ್ರೆಗಳು ಸೇರಿದಂತೆ ಹೆಚ್ಚಿನ ಆಸ್ಪತ್ರೆಗಳ ಸೇವೆಗಳಿಗೆ ಇಂದು ವ್ಯತ್ಯಯ ಉಂಟಾಗಿದೆ. ಶಿವಮೊಗ್ಗದ ಜಿಲ್ಲಾಧಿಕಾರಿ ಕಚೇರಿ ಎದುರು ವೈದ್ಯರು ಪ್ರತಿಭಟನೆ ನಡೆಸಿ ವೈದ್ಯರಿಗೆ ರಕ್ಷಣೆ ನೀಡುವಂತೆ ಒತ್ತಾಯ ಮಾಡಿದ್ರು. ಅಲ್ಲದೆ ಅತ್ಯಾಚಾರದ ಆರೋಪಿಗಳ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮನವಿ ಸಲ್ಲಿಕೆ ಮಾಡಿದ್ರು.
ಮಹಿಳೆಯರ ಮೇಲೆ ಅತ್ಯಾಚಾರ ಆಗಿರ್ತಕ್ಕಂಥದ್ದು. ನಾವು ಇಷ್ಟು ದಿನ ಬರೀ ವೈದ್ಯಕೀಯ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ಮಾತ್ರ ಪ್ರತಿಭಟನೆಗೆ ಇಳ್ತಿದ್ವಿ, ಬಟ್ ಅದಲ್ಲ, ಎಲ್ಲ DC ಅವರಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದೀವಿ ಇವತ್ತು. ಸೊ ಇವತ್ತು ಈಗೆಲ್ಲರೂ ಸೇರಿರ್ತಕ್ಕಂಥ ಎಲ್ರಿಗೂ ನಮ್ಮ ಈ ಪ್ರತಿಭಟನೆ.
ಮಕ್ಕಳ ತಜ್ಞ ಹಾಗೂ ವಿಧಾನ ಪರಿಷತ್ನ ಸಹಕರಿಸಿದಂತ ಎಲ್ಲರಿಗೂ ತಮ್ಮ ಇದು ಆಗಿರುವಂತ ಖಂಡನೀಯ ಇಡೀ ಪ್ರಪಂಚಕ್ಕೆ ಒಂದು ಮುಖ ತೋರಿಸುವಂತ ಖಂಡನೀಯ ಆಗಿದೆ. ಇವಾಗ ಯಾವುದೇ ಟೈಮಲ್ಲಿ ಆದ್ರೂ ಅಪಾಯಿಂಟ್ಮೆಂಟ್ ಇಲ್ಲದೆ ಸಿಗುವಂತ ಡಾಕ್ಟರ್ಗಳು ಎಲ್ಲಿ ಸಿಗ್ತಾರಪ್ಪ ಅಂತಂದ್ರೆ ಭಾರತದಲ್ಲಿ ಮಾತ್ರ, ಗ್ರಾಮದಲ್ಲಿ ಸಿಗ್ತಾರೆ. ಈ ತರ ಸಿಗುವಂತ ಡಾಕ್ಟರ್ಗಳಿಗೆ ವರ್ಕಿಂಗ್ ಡಾಕ್ಟರ್ಸ್ ಯಾಕಮ್ಮ ವೈದ್ಯಕೀಯ ಸೀಟ್ ತಗೊಂತೀಯ ಅಂತ ಹೇಳ್ತಾರೆ. ನಮ್ಮ ಜೀವನದಲ್ಲಿ ಒಬ್ರು ದೊಡ್ಡ ಡಾಕ್ಟರ್ ಆಗ್ಬೇಕು, ಸಮಾಜಕ್ಕೆ ಸೇವೆ ಕೊಡಬೇಕು ಅಂತ ಒಂದು ಆಸೆ ಇಟ್ಕೊಂಡು ಬಂದ.
ಕೋಲ್ಕತ್ತಾದ ಸರ್ಕಾರಿ ಸ್ವಾಮ್ಯದ ಆರ್ಜಿಕರ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ತರಬೇತಿ ನಿರತ ವೈದ್ಯೆಯ ಅಮಾನುಷ ಅತ್ಯಾಚಾರ ಮತ್ತು ಹತ್ಯೆಯ ವಿರುದ್ಧ ಆಕ್ರೋಶ ತೀವ್ರವಾಗಿದೆ. ವೈದ್ಯರು ಆಸ್ಪತ್ರೆಯ ಸೇವೆಗಳನ್ನ ಪ್ರಮುಖವಾಗಿ ಸ್ಥಗಿತಗೊಳಿಸಿ ಪ್ರತಿಭಟನಾಕಾರರು ದೇಶಾದ್ಯಂತ ಶನಿವಾರ ಬೆಳಗ್ಗೆ 6 ಗಂಟೆಯಿಂದ ನಾಳೆ ಭಾನುವಾರ ಬೆಳಗ್ಗೆ 6 ಗಂಟೆಯವರೆಗೆ ಪ್ರತಿಭಟನೆ ಮತ್ತು ಮುಷ್ಕರ ನಡೆಸುತ್ತಿದ್ದಾರೆ. ಈ ಮುಷ್ಕರದ ಬಿಸಿ ಶಿವಮೊಗ್ಗಕ್ಕೂ ತಟ್ಟಿದೆ. ದೇಶದ ವೈದ್ಯಕೀಯ ಸಿಬ್ಬಂದಿಗಳ ಅತಿ ದೊಡ್ಡ ಸಂಘಟನೆಯಾದ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಇಂದು ಬೆಳಗ್ಗೆಯಿಂದ ರಾಷ್ಟ್ರವ್ಯಾಪಿ ಮುಷ್ಕರವನ್ನ ಘೋಷಿಸಿದೆ. ದೇಶದ ಅತಿ ದೊಡ್ಡ ಆಸ್ಪತ್ರೆಗಳು ಸೇರಿದಂತೆ ಹೆಚ್ಚಿನ ಆಸ್ಪತ್ರೆಗಳ ಸೇವೆಗಳಿಗೆ ಇಂದು ವ್ಯತ್ಯಯ ಉಂಟಾಗಿದೆ. ಶಿವಮೊಗ್ಗದ ಜಿಲ್ಲಾಧಿಕಾರಿ ಕಚೇರಿ ಎದುರು ವೈದ್ಯರು ಪ್ರತಿಭಟನೆ ನಡೆಸಿ ವೈದ್ಯರಿಗೆ ರಕ್ಷಣೆ ನೀಡುವಂತೆ ಒತ್ತಾಯ ಮಾಡಿದ್ರು. ಅಲ್ಲದೆ ಅತ್ಯಾಚಾರದ ಆರೋಪಿಗಳ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮನವಿ ಸಲ್ಲಿಕೆ ಮಾಡಿದ್ರು.
ಕಂಟಿನ್ಯೂ ವರ್ಕ್ ಮಾಡಿರ್ತಕ್ಕಂಥ ಡಾಕ್ಟರ್ ರೆಸ್ಟ್ನಲ್ಲಿ ಇದ್ದಾಗ ಅವ್ರ ಮೇಲೆ ಮಾನಭಂಗ ಮಾಡ್ತಕ್ಕಂಥ ಒಂದು ಪ್ರಕರಣ ಆಗಿದೆ. ಅದು ರಾಷ್ಟ್ರಕ್ಕೆ ಒಂದು ಕೆಟ್ಟ ಹೆಸರು ಬರ್ತಕ್ಕಂಥ ವಿಚಾರ. ಇಂಥ ವಿಚಾರದಲ್ಲಿ ಸಂಬಂಧಪಟ್ಟರ ವಿರುದ್ಧ ಕ್ರಮ ತಗೊಳ್ಬೇಕು. ಹಾಗೆ ಅಲ್ಲಿ ಕೇಂದ್ರೀಯ ಭದ್ರತಾ ಪಡೆಗಳಿಂದ ಸೂಕ್ತ ಭದ್ರತೆಯನ್ನು ಕೂಡ ಹಾಸ್ಪಿಟಲ್ಗಳಿಗೆ ಕಲ್ಪಿಸಬೇಕು. ಮತ್ತು ವೈದ್ಯ ವೃತ್ತಿನಲ್ಲಿರ್ತಕ್ಕಂಥವರಿಗೆ ಒಂದು ಸೇವಾ ಭದ್ರತೆಯನ್ನು ಕೊಡೋ ವಿಚಾರದಲ್ಲಿ National Medicos Organisation as well as Karnataka Association of Resident Doctors ಕಡೆಯಿಂದ ಈ ದಿವಸ ಪ್ರತಿಭಟನೆ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾ ಇದ್ದಾರೆ. ಇದನ್ನು ಜಿಲ್ಲಾಡಳಿತದ ಪರವಾಗಿ ನಾನು ಸ್ವೀಕಾರ ಮಾಡಿದ್ದೇನೆ. ಮತ್ತೆ ಸಮುಚಿತ ಮಾರ್ಗದ ಮೂಲಕ ಇದನ್ನು ನಾನು ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಡ್ತೇವೆ. ಶಾಂತಿಯುತವಾಗಿ ಮತ್ತೆ ಸಂವಿಧಾನಾತ್ಮಕವಾಗಿ ಪ್ರತಿಭಟನೆ ಮೂಲಕ.
ಹೇಳ್ತೇವೆ, ಮಗುಗೆ ಜನ್ಮ ಕೊಡುವಂತಹ ಶಕ್ತಿ ಇರೋದು ತಾಯಿಗೆ ಮಾತ್ರ, ಮತ್ತೊಮ್ಮೆ ಮರುಜನ್ಮ ಕೊಡುವಂತಹ ಶಕ್ತಿ ಇರೋದು ವೈದ್ಯರಿಗೆ ಮಾತ್ರ.
ಈ ನಿಟ್ಟಿನಲ್ಲಿ ನಿಷ್ಕಲ್ಮಶವಾಗಿ ಒಳ್ಳೆಯ ಸಾಮಾಜಿಕ ಕಾರ್ಯಕ್ಕಾಗಿ ಕೆಲಸ ಮಾಡುವಂಥ ವೈದ್ಯರ ವೈದ್ಯಕೀಯ ಸೇವೆಗೆ ಇದೊಂದು ದೊಡ್ಡ ಕಳಂಕ. ಒಬ್ಬ ರೆಸಿಡೆಂಟ್ ಡಾಕ್ಟ್ರು ಅವ್ರನ್ನ ಈ ರೀತಿ ಘೋರವಾಗಿ ಅತ್ಯಾಚಾರ ಮಾಡಿ ಅದನ್ನ ಮುಚ್ಚಿಡುವಂತಹ ಪ್ರಯತ್ನವನ್ನು ಕೂಡ ಅದಕ್ಕೆ ಲೆಕ್ಕಿಸದೆ ಸರ್ಕಾರ ಈ ನಿಲುವನ್ನ ನಾವು ಖಂಡಿತವಾಗಿ ಖಂಡಿಸ್ತೇವೆ. ನಮ್ಮ ಬೇಡಿಕೆ ಇಷ್ಟೇ, ಯಾವುದೇ ರೀತಿ ಈ ರೀತಿ ಸನ್ನಿವೇಶಗಳು ಬಂದರೆ ಟೈಮ್ ಲೈಫ್ ಫ್ರೇಮ್ ಒಳಗೆ ಅದಕ್ಕೆ ಇನ್ವೆಸ್ಟಿಗೇಷನ್ ಆಗಬೇಕು, ಆ ಆರೋಪಿಗೆ ನಿಜವಾದ ಶಿಕ್ಷೆ ಸರಿಯಾದ ಪ್ರಮಾಣದಲ್ಲಿ ಆಗಬೇಕು ಅನ್ನೋದು ಒಂದು. ಎರಡನೇದು, ಈ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಒಳ್ಳೆಯ ಸೇವೆಯನ್ನು ಕೊಡ್ತಿರುವಂತಹ ಗೌರ್ಮೆಂಟ್ ರೆಸಿಡೆಂಟ್ ಡಾಕ್ಟರ್ಸ್ಗೆ ಆಗಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಅಲ್ಲಿ ನಮಗೆ ಒಳ್ಳೆಯ ಪ್ರೊಟೆಕ್ಷನ್ ಕೊಡಬೇಕು, CC ಕ್ಯಾಮ್ರಾಗಳು ಅಳವಡಿಸಬೇಕು, ಮತ್ತೆ ಅವರು ವಿಶ್ರಾಂತಿ ಮಾಡುವಂತಹ ಜಾಗಗಳು ಸುರಕ್ಷಿತವಾಗಿ ಇಡಬೇಕು. ಮೂರನೇದಾಗಿ, ಅದೇನು ಅತ್ಯಾಚಾರಕ್ಕೆ ಒಳಗಾಗಿದ್ರೆ ಅವರಿಗೆ ನ್ಯಾಯ ಸಿಗಬೇಕು, ಮತ್ತೆ ಅವರಿಗೆ ಸರಿಯಾದ ಕಾಂಪನ್ಸೇಷನ್ ಅನ್ನು ಅವರಿಗೆ ಕೊಡಬೇಕು. 2019ರ ವೈದ್ಯಕೀಯ ತಿದ್ದುಪಡಿ ಕಾಯ್ದೆಯಲ್ಲಿ 2020ರ ಟೈಮಲ್ಲಿ ಆದಂಥ ನಿಯಮಗಳನ್ನ ಅಳವಡಿಸಬೇಕು ಅನ್ನೋದು ಕೂಡ ನಮ್ಮ ಈ ಸಮಯದಲ್ಲಿ ಒತ್ತಾಯ ಮಾಡ್ತೇವೆ. ಕೂಡಲೇ ಆ ಏನು ಗ್ಯಾಂಗ್ ರೇಪ್ ಇದೆಯೋ ಅದಕ್ಕೆ ಅವ್ರನ್ನ ಆರೋಪಿಗಳನ್ನ ಹಿಡಿಬೇಕು, ಶಿಕ್ಷೆ ಮಾಡಬೇಕು, ಮತ್ತೆ ನ್ಯಾಯಬದ್ಧ ಹೋರಾಟಕ್ಕೆ ಸರ್ಕಾರ ಸಮ್ಮತಿಸಬೇಕು, ಮತ್ತೆ ನಮಗೆ ಎಲ್ಲ ವೈದ್ಯರಿಗೆ ಪ್ರೊಟೆಕ್ಷನ್ನ ಕೊಡಬೇಕು ಅಂತ ಈ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ಎಲ್ಲ ವೈದ್ಯರ ಪರವಾಗಿ ನಾವು ಒತ್ತಾಯ ಮಾಡ್ತೇವೆ.
24ರಲ್ಲಿ ಆಗಿದ್ದ ಈ ಘಟನೆ, ಆರ್ಜಿ ಕಾರ್ ಹಾಸ್ಪಿಟಲ್ ವೆಸ್ಟ್ ಬೆಂಗಾಲಲ್ಲಿ ಆಗಿದ್ದ ಘಟನೆಗೆ ಅದು ಹೇಗಂದ್ರೆ ನೈಟ್ ನಿದ್ದೆ ಸಹ ಬರಲ್ಲ, ಅಷ್ಟು ಹಾರರ್ ಆಗಿ ಅಷ್ಟು ನಿದ್ದೆ ಕನ್ಸಲ್ಲೆಲ್ಲ ಬರುತ್ತೆ ನಮಗೆ ಯಾವಾಗ ಆಗುತ್ತೆ ಈ ಥರ ಅಂತ. Behalf of National Medicos Organisation and Resident Doctors Association I will be talking. So ಆ ಘಟನೆ ಆದ್ರಿಂದ ನಾನು ನನ್ನ ರೂಮ್ಮೇಟ್ ನಮಗೆ ಯಾವಾಗ ಈ ಥರ ಆಗುತ್ತೆ ಅಂತ ನಮಗೆ ಯೋಚನೆಯಲ್ಲಿದ್ದೇವೆ. ಬಿಟ್ಟರೆ ಅಲ್ಲಿ ಹೋಗಿ ಸರ್ವಿಸ್ ಹೆಂಗೆ ಕೊಡೋದು ನಾವು? ನೈಟ್ it's ಮುಂಚೆನಲ್ಲ 24 ಗಂಟೆ 48, ಅವಳು ಮಾಡಿರೋದು 36 ಗಂಟೆ ಇದು ಆರ್ಜಿದು ಡ್ಯೂಟಿ. ನಾವು ಯೂಶಲಿ ಮಾಡ್ತೇವೆ ಹಾಗೆ ಅಂತ ಗೌರ್ಮೆಂಟ್, ಅದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಬೆಳಿಗ್ಗೆಯಿಂದ ಸಂಜೆ ತನಕ ನಾವು ದುಡಿತೇವೆ. ಆದರೆ ಎಲ್ಲಿ ನಿದ್ದೆ ಬರುತ್ತೆ ಅಂದರೆ ಎಲ್ಲಿ ಹೋಗಿ ಡ್ಯೂಟಿ ರೂಮ್ ಪ್ರಾಪರ್ ಆಗಿಲ್ಲ. CCTV camera ಇರುತ್ತೆ ಅಂತ ಹೇಳ್ತೀರಾ, ಒನ್ಸ್ ರೇಪ್ ಆದಮೇಲೆ ಏನು ಯೂಸ್ ಅದರದ್ದು ಗೊತ್ತಿಲ್ಲ ನಿಮಗೆ. ಅಂದರೆ ವಿಕ್ಟಿಮ್ ಸಿಗ್ತಾರೋ ಅದಾದಮೇಲೆ ಏನು ಮಾಡ್ತೀರಾ, still it is a question mark. ಇದು ಒಂದೇ ರೇಪ್ ಅಲ್ಲ, ಮುಂಚೆ ಸಹ ತುಂಬ ಆಗಿದೆ ಈ ಥರ, ಬಟ್ ಯಾವುದಕ್ಕೂ ಕರೆಕ್ಟಾಗಿ ಜಸ್ಟಿಸ್ ಬಂದಿಲ್ಲ. ಈ ಸತಿ ಡಾಕ್ಟರಿಗೆ ಆದ ಕಾರಣ I wish the government, I request the government to get a proper justice for the criminal so that he will be hanged. That is a justice I will be seeking. ಇನ್ನೊಂದು, ಇಷ್ಟೆಲ್ಲ ಕೆಲಸ ಮಾಡ್ತೇವೆ, ಸ್ಟೈಪಂಡ್ ಅಂತೂ ನಮಗೆ ಇನ್ನೂ ಕಮ್ಮಿ, ಅದು 40-45 ಸಾವಿರ, 50,000 ಅಷ್ಟೇ. ಇದರಲ್ಲಿ ಏನು ಜೀವನ ಮಾಡೋದು ನಮ್ಗೆ ಗೊತ್ತಾಗ್ತಿಲ್ಲ. ಸೊ ಅದು ಒಂದು ಬೇಡಿಕೆಯಾಗಿ ನಾನು ಈ ಮೀಡಿಯಾ ಮೂಲಕ ಕೇಳ್ಕೊಳ್ತಿದ್ದೇನೆ.
ಕಲ್ಕತ್ತಾದಲ್ಲಿ ಆಗಿರುವಂಥ ಒಂದು ಅಮಾನುಷ ಘಟನೆಯನ್ನು ಖಂಡಿಸಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ವೈದ್ಯರು, ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಇದೊಂದು ಬಹಳ ಖಂಡನೀಯ ಕೃತ್ಯ. ಅದು ನಾವು ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತೀವಿ, ಭಾರತೆಯನ್ನು ಮಹಿಳೆಯಾಗಿ ನೋಡ್ತೀವಿ. ಮತ್ತು ನಮ್ಮ ನದಿಗಳ ಹೆಸರೆಲ್ಲ ಮಹಿಳೆಯರ ಹೆಸರು, ಅದರಲ್ಲೂ ವೈದ್ಯೋ ನಾರಾಯಣ ಹರಿ, ಮಹಿಳೆ ದೇವರಿಗೆ ಸಮಾನ ಆಗಿರೋದ್ರಿಂದ ಮಹಿಳೆ ಮತ್ತು ವೈದ್ಯರು ಇಂಥ ಅಮಾನುಷ ಕೃತ್ಯ ವೈದ್ಯರ ಮೇಲೆ ಅಥವಾ ಮಹಿಳೆಯರ ಮೇಲೆ ಆಗುತ್ತೆ ಅಂದರೆ ಬಹಳ ಖಂಡನೀಯ. ಇದನ್ನು ಖಂಡಿಸಬೇಕು. ಮತ್ತು ಅಲ್ಲಿ ಬಹಳ ಸೆಕ್ಯೂರಿಟಿ ಪ್ರಾಬ್ಲಮ್ ಇದೆ. ವೆಸ್ಟ್ ಬೆಂಗಾಲಲ್ಲಿ ಏನು ನಡೆದಿದೆಯಲ್ಲ, ಅಲ್ಲಿ ವೈದ್ಯರ ಮೇಲೆ ಬಹಳ ಹಲ್ಲೆ ನಡೀತಾ ಇದೆ. ಅದನ್ನು ಅಲ್ಲಿಗೆ ಸೆಂಟ್ರಲ್ ಫೋರ್ಸನ್ನು ಕಳಿಸಿ ಅವ್ರನ್ನೆಲ್ಲ ಪ್ರೊಟೆಕ್ಷನ್ ಮಾಡಬೇಕು. ಹಾಗೂ ಇದಕ್ಕೆ ಬಹಳ ಕಠಿಣವಾದ ಕಾನೂನನ್ನು ತರಬೇಕು ಅಂತ ನಾವೆಲ್ಲ ಮೊದಲನೇ ಆಗ್ರಹ. ಎಲ್ಲ ಘಟನೆ ನಡೆದ ಮೇಲೆ ನಾವು ಏನು CCTV footage ಕೊಟ್ಟರು ಏನೇ ಮಾಡಿದ್ರು ಅದರಿಂದ ಉಪಯೋಗ ಆಗಲ್ಲ. ಈ ಘಟನೆ ಆಗದಿದ್ದಂಗೆ ನಾವು ಕಾನೂನುಗಳನ್ನು ಮಾಡಿ ಅವರಿಗೆ ಈ ವಿಕ್ಟಮ್ಸ್ಗೆ ಹೆದರಿಕೆ ಬರಬೇಕು. ಈ ಥರ ಮಾಡ್ಬೇಕಾದ್ರೆ ಅವರು ಸಾವಿರ ಸಲ ಯೋಚನೆ ಮಾಡಬೇಕು. ಆ ಥರ ಮಾಡೋದ್ರಿಂದ ನಿಜವಾಗ್ಲೂ ಈ ನಾವು ಮಾಡಿರೋ ಪ್ರತಿಭಟನೆಗೆ ಫಲ ಸಿಗುತ್ತೆ ಅಂತ ಹೇಳಿ ನ್ಯಾಯಕ್ಕಾಗಿ ನಾವೆಲ್ಲ ಹೋರಾಟ ಮಾಡ್ತಾಯಿದ್ದೀವಿ. ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳಿಂದ ಇದಕ್ಕೆ ನ್ಯಾಯ ಸಿಗುತ್ತೆ ಅಂತ ಹೇಳ್ತಾ.
ನೃತ್ಯವನ್ನು ಏನು ನಾವು ಹಮ್ಮಿಕೊಂಡಿದ್ದೀವಿ, ಇದು ಎಲ್ರಿಗೂ ಈ ವಿಷಯ ಗೊತ್ತಾಗಲಿ, ನಮ್ಮೊಟ್ಟಿಗೆ ಸಮಾಜ ಕೂಡ ನಮ್ಮೊಟ್ಟಿಗೆ ಸೇರಿಕೊಂಡು ನಮ್ಮೆಲ್ಲರ ಕೂಗು ಸರ್ಕಾರಕ್ಕೆ ಕೇಳಿಬಿಟ್ಟು ಸರ್ಕಾರ ಇದಕ್ಕೆ ತಕ್ಕಂತಹ ಶಾಸ್ತಿಯನ್ನು ಮಾಡಬೇಕು. ಈ ಯಾರಿಂತಹ ಕೃತ್ಯವನ್ನು ಎಸಗಿದಾರೋ ಅವರಿಗೆ ಸರಿಯಾದ ಶಿಕ್ಷೆ ಸಿಗುವವರೆಗೂ ನಮ್ಮ ಈ ಪ್ರೊಟೆಸ್ಟ್ ಕಂಟಿನ್ಯೂ ಆಗಬೇಕು. ಎಲ್ಲರೂ ಇದರಲ್ಲಿ ಕೈ ಜೋಡಿಸ್.